NM ನ್ಯೂಸ್ಗೆ ನಮಸ್ಕಾರ ರೀ. ಏನಂದ್ರೆ ನ್ಯೂಸ್ ಒಳಗೆ ಇವತ್ತು ಕೊಣ್ಣೂರು ಕಣ ನಡೆದಿತ್ತಲ್ಲ, ಟಗರಿನ ಕಾಳಗ. ಹತ್ತರೊಳಗೆ 10 ಪ್ರೈಜ್ ಇಟ್ಟಾರ್ರಿ ಈ ಸಲ. ಮೊದ್ಲಿಂತ್ರನೂ ಇಡ್ತರು, ಆದ್ರೆ ಈ ಸಲ 1ನೇ ಪ್ರೈಜ್ ತಾರಾ. ತಾರಾ ಗೊತ್ತೈತ್ರಲ್ಲ ನಿಮಗೆ, ಮಹೀಂದ್ರ ತಾರಾ ಇಟ್ಟಾರ. ಅದು ಮೊದಲು ಹೋರಿ ಸರ್ತ್ ಒಳಗೆ ಇಡ್ತಿರು, ಆದ್ರೆ ಈ ಕೊಣ್ಣೂರು ಕಣದೊಳಗೆ ತಾರಾ ಸದಾ ಇಟ್ಟಾರ ಅಂದ್ರೆ 20 ಲಕ್ಷ ರೂಪಾಯಿದ ಅನಾಹುತ ನಡೆದೈತಿ. ಮಂದಿ ಮಾತ್ರ ಭಾಳ ಜನ ಕೂಡಿರು, ಟಗರ ಪ್ರೇಮಿಗಳು ಮಾತ್ರ ಹೇಳಕ್ಕೆ ಬರ್ದಂಗಿದ್ರು. ಅದು ಮಾತ್ರ ಏಕ ನಂಬರ್. ಅಲ್ಲಿ ಹೋದವ್ರು ಹೇಳತ್ತಾರ, ಏನು ಮಸ್ತ್ ಇದ್ದರು ಅಣ್ಣ ಮರಿಗಳ ಆಟ ಅಂತ ಅನ್ನತ್ತಾರ. ಅಂದ್ರೆ ಅಲ್ಲಿ ಹೋದವ್ರು ಹೇಳತ್ತಾರ, ಅಲ್ಲಿ ಅಟ್ಟು ಕೆಟ್ಟ ಖತರ್ನಾಕ್ ಖತರ್ನಾಕ್ ಟಗರುಗಳು ಬಂದಿದ್ವು ಅಂತ. ಅದ್ರಾಗ 1ನೇ ಪ್ರೈಸ್ ಗೆದ್ದಿದ್ದು ಕೂಡಲ್ಗಿ ಜಾಲ ಜಾಲ್ ಮರಿ ಅಂತ ಐತ್ರಿ. ಅದು ಅನಾಹುತ ಆಟ ಆಡೈತಿ. 1ನೇ ಪ್ರೈಸ್ ರೀ ತಾರಾ. ಅವನು ಅವನ ಹಡ್ಲಿ ದುಡ್ದುರ್ ತರಕಾಗುಲ್ಲ, ಅದು ಗೆದ್ದು ತಂದೈತೆ ಅಂದ್ರೆ ತಿಳ್ಕೊಂಬಿಡ್ರಿ ನೀವು. ಆ ಟಗರಿನ ಮಾಲಕ ಅನಾಹುತ ಬೆಂಕಿ. ಅದನ್ನು ಟಗರು ಜೀವನದಾಗ ಮಾರೋದೇ ಇಲ್ಲ, ಅದನ್ನು ಆ ಟಗರು ಕೊಡೋದೇ ಇಲ್ಲ ಅವ. ಕೇಳಿ ಕೇಳಿ ಕೊಣ್ಣೂರು ಕಣದೊಳಗೆ ಯಾವ್ಯಾವ ಗೆದ್ದಲ್ಲ ಅವು ಇಡೀ ಕರ್ನಾಟಕದ ತುಂಬ ಹೆಸರು ಮಾಡಿದವು. ಅದು ಗೊತ್ತೈತಿ ಕರ್ನಾಟಕದ ಮಂದಿಗೆ. ಆ ಕೊಣ್ಣೂರು ಕಣದೊಳಗೆ ಗೆದ್ದಿದ್ದು ಟಗರುಗಳು ಇಡೀ ಕರ್ನಾಟಕದ ತುಂಬ ಹೆಸರು ಅದಾವು. ಪಿಕ್ಚರ್ದಾಗ ಸದೇ ಅಲ್ಲಿ ಗೆದ್ದಿದ್ದು ಅಂತ ಟಗರುಗಳು ಹೆಸರಾಗಿ ಹೋಗಿದಾವು. ಪಿಕ್ಚರ್ದಾಗ ಸದೇ ಮೈಲಾರಿ, ಬೆಳ್ಳೂಡಿ ಕಾಳಿ ಇಂಥವೆಲ್ಲ ಪಿಕ್ಚರ್ದಾಗ ಹೋಗಿ ಬಂದಾವ್ರಿ. ಡಾಲಿ ಧನಂಜಯನ ಜೊತೆ ಮತ್ತು ಶಿವರಾಜ್ ಕುಮಾರನ ಜೊತೆ ಇಂಥವೆಲ್ಲ ಪಿಕ್ಚರ್ದಾಗ ಹೋಗಿ ಬಂದಾವ ಟಗರುಗಳು. ಈ ಸದ್ಯ ಇದೊಂದು ಕೂಡ್ಲಿಗಿ ಜಾಲ ಇದೊಂದು ಹೆಸರು ಮಾಡತೈತ್ರಿ. ಮುಂದೆ ಏನಾಕೈತಿ ಗೊತ್ತಿಲ್ಲ, ಆದ್ರೆ ಕರೆ ಈ ಸದ್ಯ ಮಾತ್ರ ಅದು ಗೆದ್ದೈತ್ಲ ಕೊಣ್ಣೂರು ಕಣದೊಳಗೆ ಹಿಸ್ಟ್ರಿ ಬರ್ದಂಗೆ ಅದೊಂದು. ಎಷ್ಟನೇದು ಗೊತ್ತಿಲ್ಲ ರೀ ಕೊಣ್ಣೂರು ಕಣ ಹಾಕದೆ ಕರೆ, ಆದ್ರೆ ಅದು ಹಿಸ್ಟ್ರಿ ಬರ್ದಂಗೆ ಅನ್ನಾರ ತಾರಾ ಗೆದ್ದೈತೆ ಅಂದ್ರೆ. ಅಂದ್ರೆ ಇನ್ನಟ ಟಗರು ಸಾಕಿ ಇದನ್ನು ಮಾಡೋರಿಗೆ ಫುಲ್ ಉತ್ಸಾಹ ಸಿಗ್ತೈತಿ, ಏನೋ ಅವ್ನು ಹಡ್ಲಿ ಹಿಂಗೈತೆ ಅಂತೇಳಿ. ಒಂದೊಂದು ಟಗರನ್ನು ಮಿನಿಮಮ್ ರೀ ಒಂದೇ ರೌಂಡ್ ಎಲ್ಲಾರ ಪಾಸ್ ಆದ್ರೆ ಲಕ್ಷ 50 ಲಕ್ಷ 50,000 ಕೊಟ್ಟು ತೊಗೋತಾರೆ. ಇನ್ನು ಅಟ್ಟು ಕೆಟ್ಟ ಹಂಗೆ ದೊಡ್ಡ ದೊಡ್ಡ ಇವನಿಗೆ ಗೆಲ್ಲಾಕತ್ರ ಅವು 10-10 ಲಕ್ಷ 50 ಲಕ್ಷ ಗಂಟೆ ಹೋಗಾತಾವು. ಏನು ಮಾಡಕ್ಕೆ ಬರಲ್ರಿ. ಕೊಣ್ಣೂರು ಕಣ ಇಡೀ ಕರ್ನಾಟಕದಾಗ ನಂಬರ್ 1. ಅಲ್ಲಿ ಎಷ್ಟು ಮಂದಿ ಹೋಗಿರಲ್ಲ ಗೊತ್ತಿಲ್ಲ, ಹೋದಾರು ಮಾತ್ರ ಅವ್ನು ಅನಾಹುತ ಆಟ ಅನ್ನತ್ತಾರ. ಅವ್ನು ಟಗರಲ್ಲಿ ರಾತ್ರಿ 10ಕ್ಕೆ ಹೋಗ್ಯಾರ ಅಂದ್ರೆ ಬೆಳಗಿನ 10ರ ಮಟ್ಟ ಅಲ್ಲೇ ಇರ್ತಾರೆ. ಇಲ್ಲೇ ನಮ್ಮ ಕಡೆ ಒಂದು ಟಗರಿನ ಸರ್ ತೆಗ್ತಿರ್ತಾವೆ ಕರೆ, ನಾವು ಹೋದ್ವು ಅಂದ್ರೆ ಇರ್ತಿರ್ತು ನಮಗೂ ಬರೋಕ್ಕಾಗಲ್ಲ ಕರೆ, ನಿದ್ದೆ ಒಂದು ಬರ್ತಿರ್ತೈತಲ್ಲ, ಏನು ಮಾಡಕ್ಕೆ ಬರಲ್ರಿ. ಕರೆ ಏನು ತಾರ ಗೆದ್ದೈತ್ಲ ಆ ಟಗರು ಮಾತ್ರ ಅನಾಹುತ ರೀ. ಆಟ ಅಂದ್ರೆ ಆಟ ಹತ್ರನ ನಾನು ವಿಡಿಯೋ ನೋಡಿನಿ, ಖತರ್ನಾಕ್ ಆಟ ಆಡೈತದ. ಅಂಥ ಟಗರು ಮೇಯ್ಸ್ಬೇಕು ನೋಡ್ರಿ ಮೇಯ್ಸ್ರ. ಸಬ್ಸ್ಕ್ರೈಬ್ ಮಾಡಿರಿ. ಕೊಣ್ಣೂರು ಕಣಕ್ಕೆ ಯಾರ್ಯಾರು ಹೋಗಿರಿ, ನಿಮಗೊಂದು ಮೈಂಡ್ ಸೆಟ್ಟ ಬೇರೆ ಆಗಿರ್ತೈತಿ ಸದ್ಯ.